ಆಯೋಜಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿದ ಬೆಂಗಳೂರಿನ ಕೃಷಿ ತಂತ್ರಜ್ಞರ ಸಂಸ್ಥೆಯ ಅಧ್ಯಕ್ಷೆ ಸಿಎನ್ ನಂದಿನಿ ಕುಮಾರಿ ಅವರು ಮಾತನಾಡಿ, ಔಷಧೀಯ ಗುಣ ಹೊಂದಿರುವ ಜೇನಿಗೆ ತುಂಬಾ ಬೇಡಿಕೆ ಇದೆ. ಆದರೆ ಗುಣಮಟ್ಟ ಕಾಯ್ದುಕೊಳ್ಳಬೇಕು. ಮಾರುಕಟ್ಟೆಯಲ್ಲಿ ಕಲಬೆರಕೆ ಜೇನು ಸಿಗುತ್ತಿದೆ. ಇದಕ್ಕೆ ಆಸ್ಪದ ನೀಡದೆ ಶುದ್ಧ ಜೇನುತುಪ್ಪ ಮಾರಾಟ ಮಾಡುವಲ್ಲಿ ಜೇನು ಸಾಕಣೆದಾರರು ಮುಂದಾಗಬೇಕು ಎಂದು ಸಲಹೆ ನೀಡಿದರು.
ನೀವು ಅದನ್ನ ಕ್ವಾಲಿಟಿ ಹಾಳಾಗ್ದಂಗೆ ಅದನ್ನ ಯಾವ ರೀತಿ ರೆಗ್ಯುಲೇಟರಿ ಮೆಜರ್ಸ್ ಮಾಡ್ತೀರಿ, ಯಾವ ರೀತಿ ಇದನ್ನ ಒಳ್ಳೆ ಉತ್ಕೃಷ್ಟವಾದ ಜೇನನ್ನ ಗ್ರಾಹಕರಿಗೆ ಕೊಡೋದಕ್ಕೆ ಮಾಡ್ಲಿಕ್ಕೆ ಅದಕ್ಕೇನಾದ್ರೂ ಒಂದು ಕಾರ್ಯಕ್ರಮ ರೂಪಿಸ್ಬೇಕು ಅಂತ ಹೇಳಿ ನನ್ಗೆ ಇವತ್ತು ಅನ್ನಿಸ್ತು. ಯಾಕೆಂದ್ರೆ ನಮ್ಮ ಮನೆಯಲ್ಲಿ ಜೇನ್ ಬಾಟ್ಲು ಇರ್ತವೆ, ಇದ್ರೆ ಅರ್ಧ ಬಾಟ್ಲು ಒಂಥರ ಇರುತ್ತೆ, ಕೆಳಗಡೆ ಅದು ಒಂಥರ ಇರುತ್ತೆ. ಅವಾಗ ಇದು ಯಾಕೆ ಈ ತರ ಡಿಫ್ರೆನ್ಸ್ ಇದೆಯಲ್ಲ ಅನ್ನೋದು ನಮ್ಗೆ ಸಂದೇಹ ಆಗುತ್ತೆ. ಕೆಲವರು ಏನೇನೋ ಮಿಕ್ಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಜೇನು ಕೃಷಿ ಮಾಡೋದೇ ದೊಡ್ಡ ಕಷ್ಟ. ಅದರಲ್ಲೂ ಕೂಡ ನಾವು ಕ್ವಾಲಿಟಿ ಮೇಂಟೈನ್ ಮಾಡಿದ್ರಂತೂ ನಿಮ್ಮ ಜೇನಿಗೆ ಒಂದು ಉತ್ತಮವಾದಂತ ಬೆಲೆ ಸಿಗ್ತದೆ. ಹಾಗೇನೆ ಜನರಿಗೂ ಕೂಡ ನೀವು ಒಳ್ಳೆ ಒಂದು ಆರೋಗ್ಯವನ್ನ ಕೊಟ್ಟಂಗಾಗತ್ತೆ, ಇಂಡೈರೆಕ್ಟ್ ಆಗಿ ಒಂದು ಸೇವೆ ಮಾಡ್ದಂಗೆ. ಈಗ ಮಕ್ಕಳಿಗೆ ಹುಷಾರಿಲ್ಲ ಅಂದ ತಕ್ಷಣ ನಾವ್ ಏನ್ ಮಾಡ್ತೀವಿ, ಒಂದ್ ಸ್ವಲ್ಪ ಕೋಲ್ಡ್ ಆಯ್ತು ಅಂದ್ರೆ ನಮ್ ಲೇಡೀಸ್ಗೆಲ್ಲ ಗೊತ್ತಿರುತ್ತೆ, ಸ್ವಲ್ಪ ಜೇನುತುಪ್ಪ ನೆಕ್ಸ್ಟ್ ಬಿಡಿ ಅಂತ ಹೇಳ್ತೀವಿ, ಹೌದಲ್ಲ? ಸ್ವಲ್ಪ ಕೋಲ್ಡ್ ಆದ್ರೆ ಸಾಕು. ಸೊ ಈ ತರ ಅತ್ಯಂತ ಔಷಧೀಯ ಗುಣವನ್ನ ಹೊಂದಿರುವಂತ ಜೇನು ಒಳ್ಳೆ ಕ್ವಾಲಿಟಿ ಒಂದು ಹೊಂದಿರುವಂತದ್ದು ಸಿಕ್ಕಿದ್ರೆ ನಮ್ಗೆ ನಿಜಕ್ಕೂ ಕೂಡ ಎಲ್ಲರಿಗೂ ಕೂಡ ಒಳ್ಳೇದಾಗ್ತದೆ. ಸೊ ಈ ಸಂದರ್ಭದಲ್ಲಿ ಹೆಚ್ಚಿಗೆ ಮಾತಾಡದೆ ನಮ್ಮ ಇನ್ನೂ ಅನೇಕ ಗಣ್ಯರಿದ್ದಾರೆ. ಜೇನು ಕೃಷಿಯನ್ನ ನಾವು ಹೇಗೆ ಈಗ ಬೇರೆ ಬೇರೆ ಕೃಷಿ ಮಾಡ್ತೀವಿ, ತೋಟಗಾರಿಕೆ ಕೃಷಿ ಮಾಡ್ತೀವಿ, ಅಗ್ರಿಕಲ್ಚರ್ ಇದು ಮಾಡ್ತೀವಿ, ಬೇರೆ ಬೇರೆ ಹೂವಿನ ಬೆಳೆ ಮಾಡ್ತೀವಿ. ಅದೇ ರೀತಿ ಜೇನು ಕೃಷಿನೂ ಕೂಡ ನಾವು ಹೆಚ್ಚು ಹೆಚ್ಚು ಒಂದು ಉತ್ತೇಜನ ಕೊಡ್ಬೇಕು.